ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿ ನಿಮ್ಮ ಯು ಕೆ ಬಗ್ಲಿ ಒಂದು ವಾರದಿಂದ ಏನ್ ನಮ್ಮ ಹೆಸರು ಮೇಲೆ ವಿಡಿಯೋ ಹೋಗ್ತಾ ಇದ್ದಿಲ್ಲ ಆ ವಿಡಿಯೋ ಅಂತ ನಮ್ದೆಲ್ಲ ನಮಗೂ ಶಾಕ್ ಆಯ್ತಾ ನೋಡಿ ಅದಕ್ಕೆ ನಾವು ಸೈಬರ್ ಕಂಪ್ಲೇಂಟ್ ಮಾಡಿದ್ವಿ ಅದೇನು ಎಂತು ಅಂತ ಆ ಹುಡುಗರು ಮೂರು ದಿನ ಸಿಕ್ಕಿದ್ರು ಅವರು ಸಹ ಹುಡುಕೊಂಡಿದ್ದಾರೆ ಈ ವಿಡಿಯೋದಲ್ಲಿ ಇರೋದು ಪ್ರಕಾಶ್ ಬಗ್ಲಿ ಎಲ್ಲ ಸುಧಾ ಬಾಗಲ್ ಅವ್ರು ಕ್ಷಮೆ ಸಹ ಕೇಳಿದಾರೆ ಯಾಕೆ ರಾಕೇಶ್ ಅಂತ ಸಂತೋಷ್ ಪ್ರಕಾಶ್ ಬಗಲಿ ಅವರ ಸ್ಟುಡಿಯೋದಲ್ಲಿ ನಾವು ಕ್ಯಾಮರಾಕ್ ಮತ್ತು ಒಂದು ವಿಡಿಯೋ ರೀಸೆಂಟ್ಲಿ ಒಂದು ವಿಡಿಯೋ ವೈರಲ್ ಮಾಡಿದ್ವಿ ಅದು ಇರೋರು ಪ್ರಕಾಶ್ ಬಗಲಿ ಸುಧಾ ಬಾಗಲಕೋಟೆ ಅಲ್ಲ ಅದು ವಿಡಿಯೋ ಎಡಿಟಿಂಗ್ ಮಾಡಿದ ವಿಡಿಯೋ ಐತಿ ಮತ್ತು ನಾವು ಸುಧಾ ಬಾಗಲಕೋಟೆ ಅವರು ಮತ್ತೆ ಪ್ರಕಾಶ್ ಬಗಲಿ ಅವ್ರಿಗೆ ಕ್ಷಮೆ ಕೇಳಿದ್ದೀವಿ ಅವ್ರ ಮುಂದೆ ಏನು ಅವ್ರಿಗೆ ಕ್ಷಮೆ ಮಾಡ್ತಾರಂತ ನಾವು ತಿಳ್ಕೊಂಡಿದ್ವಿ ಅವ್ರು ಏನು ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು ಯಾಕೆ ಸುಮ್ನೆ ಕಂಪ್ಲೇಂಟ್ ಮಾಡಿ ಅವ್ರನ್ನ ನಾವು ಒಳಗಾಕಿದ್ವಿ ಅಂತ ಹೇಳಿದ್ರೆ ಅವ್ರ ನಮಗೆ ಕುಟುಂಬ ಐತಿ ಸೊ ಅವ್ರ ತಂದೆ ತಾಯಿ ಮಾರಿ ನೋಡಿದ್ರೆ ನಮಗೆ ಕಂಪ್ಲೇಂಟ್ ಮಾಡೋಕ್ ಮನಸ್ಸು ಬರಲಿಲ್ಲ ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ರು ಅಲ್ಲಿಗೆ ಬಿಟ್ಬಿಟ್ಟಿದ್ದೀವಿ ಬಟ್ ನೀವೇ ದಿನ ತಿಳ್ಕೊಂತ ಇದ್ದೀರಲ್ಲ ಒಂದ್ ವಾರದಿಂದ ಸುಧಾ ಬಾಗಲಕೋಟ್ ಪ್ರಕಾಶ್ ಬಗ್ಗೆ ವಿಡಿಯೋ ಹಿಂಗೆಲ್ಲ ಬರ್ತಿದೆ ಅಂತ ಅದು ಮಾತ್ರ ನಾವಲ್ಲ ಎಲ್ಲರಿಗೂ ತಪ್ಪು ತಿಳ್ಕೊಂಡಿದ್ರೆ ಅಂತ ಅನ್ಸುತ್ತೆ ಯಾಕೆ ಇವ್ರನ್ನು ಸುಧಾ ಬಾಗಲಕೋಟ್ ಪ್ರಕಾಶ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಈ ವಿಡಿಯೋದ ಬಗ್ಗೆ ಏನೋ ಇವ್ರದೇ ಇರಬೇಕು ಎಲ್ಲವೂ ಅಂತ ನೀವ್ ಅನ್ಕೊಂಡಿದ್ರೆ ಇದು ಏನಾಯ್ತು ಎಂತು ಯಾರು ಸಿಗ್ಬೇಕು ಅಂತ ನಮ್ಗೆ ಸಿಕ್ಕಿದಾಯ್ತು ಅದಕ್ಕೋಸ್ಕರ ನಾವು ಮಾತಾಡ್ತಾ ಇದ್ದೀವಿ ಆ ಕಾರಣಕ್ಕೋಸ್ಕರ ಇಷ್ಟು ದಿನ ನಮ್ಗೆ ಹೆಂಗ್ ನೀವ್ ಸಪೋರ್ಟ್ ಮಾಡಿದ್ರು ಹೆಂಗ್ ನಮ್ಗೆ ಬೆಳೆಸಿದ್ರು ಹೆಂಗ್ ನಮ್ಗೆ ಪ್ರೀತಿಯಿಂದ ಮಾತಾಡ್ತಿದ್ರು ಅದೇ ರೀತಿ ನಮ್ಗೆ ಗೌರವ ಕೊಡಿ ನಾವು ನಿಮ್ಗೆ ಚಿರಋಣಿ ಆಗಿರ್ತೀವಿ